ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಮೇ 22, 2025ರಂದು mysuru ಜಿಲ್ಲಾ KANNADA ಚಳುವಳಿಗಾರರ ಸಂಘದ ವತಿಯಿಂದ ಮೈಸೂರಿನ ಜೆಎಲ್ಬಿ ರೋಡ್ನಲ್ಲಿರುವ ಆರಾಧ್ಯ ಮಹಾಸಭಾ ಸಭಾಂಗಣದಲ್ಲಿ mysuru ಜಿಲ್ಲಾ KANNADA ಚಳುವಳಿಗಾರರ ಸಂಘದ ಅಧ್ಯಕ್ಷರಾದ BA Shivashankar ಅವರ ನೇತೃತ್ವದಲ್ಲಿ ಸುವರ್ಣ ಕರ್ನಾಟಕ ಸಂಭ್ರಮ 50 KANNADA ಸೇವಾರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭ, ಹಿರಿಯ ಪತ್ರಕರ್ತ the Rajashekhar ಕೋಟಿರವರ ಪ್ರಶಸ್ತಿ ಹಾಗೂ ಮಾಜಿ ಮಂತ್ರಿಗಳಾದ the Shri HS Mahadeva Prasad ರವರ ಪ್ರಶಸ್ತಿ ಸಮಾರಂಭ ಹಾಗೂ ವಿವಿಧ ಕ್ಷೇತ್ರಗಳ ಸಾಧಕರಿಗೆ ಸನ್ಮಾನಿಸಲಾಯಿತು. ನಂತರ ಉಚಿತ ಆರೋಗ್ಯ ತಪಾಸಣೆ ಹಾಗೂ ಪೌರಕಾರ್ಮಿಕ ಮಹಿಳೆಯರಿಗೆ ಸೀರೆಯನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಡಾಕ್ಟರ್ CP Krishnakumar, ನಾಡಿನ ಹೆಸರಾಂತ ಹಿರಿಯ ಸಾಹಿತಿಗಳು, ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್, ಮಾನ್ಯ mysuru ಕೊಡಗು ಲೋಕಸಭಾ ಸದಸ್ಯರು, CN Manchegowda, ವಿಧಾನ ಪರಿಷತ್ ಸದಸ್ಯರು, HM Ganesh Prasad, ವಿಧಾನಸಭಾ ಸದಸ್ಯರು ಗುಂಡ್ಲುಪೇಟೆ, MK Somashekar, ಮಾಜಿ ಶಾಸಕರು KR ಕ್ಷೇತ್ರ mysuru, ಡಾಕ್ಟರ್ SP Yoganna, ಮುಖ್ಯಸ್ಥರು ಸುಯೋಗ್ ಆಸ್ಪತ್ರೆ mysuru, ಡಾಕ್ಟರ್ ಸುಶ್ರುತ್ ಗೌಡ, ಮುಖ್ಯಸ್ಥರು ಶಾಂತವೇರಿ ಗೋಪಾಲಗೌಡ ಆಸ್ಪತ್ರೆ mysuru, C Naganna, ಹೆಸರಾಂತ ಸಾಹಿತಿಗಳು, KARNATAKA ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು, ಡಾಕ್ಟರ್ P Shivaraju, ಅಪರ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ದಂಡಾಧಿಕಾರಿಗಳು mysuru ಜಿಲ್ಲೆ, ಅಂಶಿ ಪ್ರಸನ್ನಕುಮಾರ್, ಕಾರ್ಯನಿರ್ವಾಹಕ ಸಂಪಾದಕರು ಕನ್ನಡಪ್ರಭ ದಿನಪತ್ರಿಕೆ, ಪ್ರೊಫೆಸರ್ ಶ್ರೀ ನಾಗಣ್ಣ, ಸಾಹಿತಿಗಳು, KARNATAKA ರಾಜ್ಯೋತ್ಸವ ಪ್ರಶಸ್ತಿ ವಿಜೇತರು, ಮಡ್ಡಿಕೆರೆ ಗೋಪಾಲ್, ಅಧ್ಯಕ್ಷರು ಜಿಲ್ಲಾ KANNADA ಸಾಹಿತ್ಯ ಪರಿಷತ್ mysuru, KB Lingaraju, ಅಧ್ಯಕ್ಷರು mysuru ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆ, ಡಾಕ್ಟರ್ K Raghuram Vajpayee, ಸಮಾಜ ಸೇವಕರು, ಡಾಕ್ಟರ್ HP Shobha, ಅಧೀಕ್ಷರು KR ಆಸ್ಪತ್ರೆ mysuru, ಗೋವಿಂದರಾಜು ಜೆ, mysuru ಜಿಲ್ಲಾ ರಾಜ್ಯ ಸರ್ಕಾರಿ ನೌಕರರ ಸಂಘದ ಮಾಜಿ ಅಧ್ಯಕ್ಷರು, ತೇಜೇಶ್ ಲೋಕೇಶ್ ಗೌಡ, ಅಧ್ಯಕ್ಷರು KANNADA ಸೇನಾ ಪಡೆ mysuru ಜಿಲ್ಲೆ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಇಂದು ಸುವರ್ಣ ಕರ್ನಾಟಕ 50 ಸಂಭ್ರಮದ ಅಂಗವಾಗಿ mysuru ಜಿಲ್ಲಾ KANNADA ಚಳವಳಿಗಾರ ಸಂಘದ ವತಿಯಿಂದ mysuru ಜಿಲ್ಲೆ mysuru ನಗರದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸಾಧನೆ ಮಾಡಿರ್ತಕ್ಕಂತಹ ಮಹನೀಯರುಗಳನ್ನು ಗುರುತಿಸಿ ಎಲ್ಲ ತಾಲೂಕುವಾರು ಹಾಗೂ mysuru ನಗರವನ್ನು ಒಳಗೊಂಡಂತೆ ಅವರವರ ಕ್ಷೇತ್ರದಲ್ಲಿ ಅತ್ಯಂತ ಅದ್ಭುತವಾಗಿ ಕಾರ್ಯನಿರ್ವಹಿಸತಕ್ಕಂತಹ ಸಾಧಕರನ್ನು ಸನ್ಮಾನಿಸಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಬಹಳ ಮುಖ್ಯವಾಗಿ ಮೈಸೂರಿನ ಜನಪ್ರಿಯ ಲೋಕಸಭಾ ಸದಸ್ಯರು ಶ್ರೀ ಕೃಷ್ಣ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಉದ್ಘಾಟನೆ ಕಾರ್ಯವನ್ನು ಮಾಡುವುದರ ಮುಖಾಂತರ ನೆರವೇರಿಸಿಕೊಟ್ರು. ಜೊತೆಗೆ ಡಾಕ್ಟರ್ ರಾಜಶೇಖರ ಕೋಟಿ, ಹಿರಿಯ ಪತ್ರಕರ್ತ ರಾಜಶೇಖರ ಕೋಟಿಯವರ ಪ್ರಶಸ್ತಿಯನ್ನು ಸಹ ನಾವು ಇಂದು ಹಿರಿಯ ಸಾಹಿತಿ ಮತ್ತು KARNATAKA ರಾಜ್ಯೋತ್ಸವ ಪ್ರಶಸ್ತಿ ವಿಜೇತರಾದ ನಾಗಣ್ಣನವರಿಗೆ ಪುರಸ್ಕಾರ ಮಾಡಿದ್ದು. ಆ ರಾಜಶೇಖರ್ ಕೋಟಿಯವರ ಪ್ರಶಸ್ತಿಯನ್ನ ಅಂಶಿ ಪ್ರಸನ್ನ ಕುಮಾರ್ ಅವರಿಗೆ ವಿತರಣೆ ಮಾಡಿದ್ದು. ಮತ್ತು ಡಾಕ್ಟರ್ ಇದು ಎಚ್ ಎಸ್ ಮಹಾದೇವ ಪ್ರಸಾದ್ ಅವರ ಪ್ರಶಸ್ತಿಯನ್ನ, KANNADA ಸೇವಾರತ್ನ ಪ್ರಶಸ್ತಿಯನ್ನ ಸಿ ನಾಗಣ್ಣನವರು, ಅವರ ನಿಕಟವರ್ತಿಗಳಾದ ಸಿ ನಾಗಣ್ಣವರು ಮಾಡಿದ್ರು. ಅದನ್ನ ನೆನಪಿನ ಕಾಣಿಕೆ ಮತ್ತು ಅವರ ಮಾಲಾರ್ಪಣೆ ಅವರ ರಾಜಶೇಖರ್ ಕೋಟಿ ಮತ್ತು ಮಹಾದೇವ ಪ್ರಸಾದ್ ಅವರಿಗೆ ಅವರ ಸುಪುತ್ರರಾದಂತಹ ಗುಂಡ್ಲುಪೇಟೆ ಶಾಸಕರಾದಂತಹ ಗಣೇಶ್ ಪ್ರಸಾದ್ ಅವರು ನೆರವೇರಿಸಿಕೊಟ್ರು. ಜೊತೆಗೆ ಹಿರಿಯ ಸಾಹಿತಿಗಳು ಇಲ್ಲ, ಹಿರಿಯ ಸಾಹಿತಿಗಳಾದಂತಹ CP Krishnakumar ಅವರು ಈ ಕಾರ್ಯಕ್ರಮದ ಅಧ್ಯಕ್ಷತೆ ಮಾತಾಡಿದ್ರು. CN ಮಂಜೇಗೌಡರು ವಿಧಾನಸಭಾ ಸದಸ್ಯರು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ರು. ಮತ್ತೊಬ್ಬ ಅತಿಥಿಯಾಗಿ ಸೋಮಶೇಖರ್, MK Somashekar ಅವರು ಈ KR ಕ್ಷೇತ್ರದ ಮಾಜಿ ಶಾಸಕರಿದ್ದರು. ಇವರ ಜೊತೆಗೆ ಇನ್ನು ಅನೇಕ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಂಡಿದ್ದಾರೆ. ಅವರೆಲ್ಲರಿಗೂ ನಾನು ಅತ್ಯಂತ ಆಭಾರಿಯಾಗಿರ್ತೇನೆ ಅಂತೇಳಿ mysuru ಜಿಲ್ಲಾ KANNADA ಚಳವಳಿಗಾರ ಸಂಘದ ಅಧ್ಯಕ್ಷ BA Shivashankar.
ಅಂತ ಹೆಸರು ಮಾಡಿದಂಥ ಪತ್ರಿಕೆ ಅಂತ ಹೇಳಿದ್ರೆ ಅದು mysuru ಭಾಗದಲ್ಲಿ ಪತ್ರಿಕೆ ಪ್ರಕಟಗೊಳ್ಳುವಂಥ ಪತ್ರಿಕೆಗಳಲ್ಲಿ ಬಹುಶಃ ಆಂದೋಲನ ಬಹಳ ದೊಡ್ಡ ಸ್ಥಾನವನ್ನು ಪಡೆದಿದೆ ತಪ್ಪಾಗಲಾರದು.
ನಮ್ಮ KARNATAKAದ ಪಾರಂಪರ್ಯವನ್ನು, ಇತಿಹಾಸವನ್ನು ನಾವು ಒಂದು ತಿಳುವಳಿಕೆ ಇದ್ರೆ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ ಅಂದ್ರೆ ಸದಾ ನಾವು ಭಾರತೀಯ ಪಾರಂಪರೆಯಿಂದಾನೇ ಹುಟ್ಟಿರ್ತಕ್ಕಂಥ ಒಂದು ಪಾರಂಪರೆ ಅಂತ ಬಹಳ ಸ್ಪಷ್ಟವಾಗಿ ನಮಗೆ ಗೊತ್ತಾಗುತ್ತೆ. ಕುವೆಂಪು ಅವರು ನಮ್ಮ ರಾಜ್ಯದ ಒಂದು ಗೀತೆ ರಚನೆ ಮಾಡೋ ಸಮಯದಲ್ಲೇ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಜೈ ಭಾರತ ಜನನೀಯ ತನುಜಾತೆ ಜೈ ಹೇ KARNATAKA ಮಾತೆ. ಅಂದ್ರೆ ಭಾರತಾಂಬೆಯ ಗರ್ಭದಲ್ಲೇ ಕನ್ನಡಾಂಬೆ ಹುಟ್ಟಿರೋದು, ಭಾರತದ ಪಾರಂಪರೆಯಿಂದಾನೇ ಸೃಷ್ಟಿಯಾಗಿರೋದು ನಮ್ಮ KANNADA, KANNADA ಪಾರಂಪರೆ ಮತ್ತು KANNADA.
ಹೋರಾಟಗಳ ಮುಖಾಂತರ ಭಾಷೆಯ ಬೆಳವಣಿಗೆಯಲ್ಲಿ ತಮ್ಮ ಕೊಡುಗೆಯನ್ನು ಕೊಟ್ಕೊಂಡು ಬರ್ತಾ ಇದ್ದಾರೆ. ನಿರಂತರವಾಗಿ ಪರಭಾಷೆಯ ದಾಳಿ KANNADAದ ಮೇಲೆ ನಿರಂತರವಾಗಿ ನಡೀತಾನೆ ಇದೆ.
ತಮ್ಮ ಭಾಷಣವನ್ನು ನೆರವೇರಿಸಿದಂತಹ ಶ್ರೀ ಸೋಮಶೇಖರ್ ಅವರಿಗೆ ಧನ್ಯವಾದಗಳು. ಸನ್ಮಾನ ನೆರವೇರಿಸಿಕೊಂಡಂತಹ ಎಲ್ಲ ಗಣ್ಯರಿಗೂ ಧನ್ಯವಾದಗಳು. ಸ್ವೀಕರಿಸಿದಂತಹ.
ನಾನಿಲ್ಲಿ ಪ್ರಸ್ತಾಪ ಮಾಡಲಿಕ್ಕೆ ಇಷ್ಟಪಡ್ತೇನೆ. ಹೋದ ಡಿಸೆಂಬರ್ 29ರಲ್ಲಿ ಕುವೆಂಪು ಕುಪ್ಪಳ್ಳಿಯಲ್ಲಿ ನಡೆಯಿತು. ಪ್ರತಿ ವರ್ಷ ಈ ದೇಶದ ವಿಶ್ವ ದೇಶದ ಸಾಹಿತಿಗಳು ದೊಡ್ಡ ಸಾಹಿತಿಗಳಿಗೆ ಬೇರೆ ಬೇರೆ ರಾಜ್ಯಗಳಿಂದ ಕರೆದು ಅವರಿಗೆ ಸನ್ಮಾನ ಮಾಡುವಂತ ಕೆಲಸ ನಡೆಯಿತು. 29 ಡಿಸೆಂಬರ್ ಹುಬ್ಬಳ್ಳಿ. ಈ ಬಾರಿ ಗುಜರಾತಿನ ಒಬ್ಬ ಶ್ರೇಷ್ಠ ಸಾಹಿತಿಯನ್ನು ಕರೆದು ಅವರಿಗೆ ಸನ್ಮಾನವನ್ನು ಮಾಡಿದರು. ಅದೇ ಸಂದರ್ಭದಲ್ಲಿ ಕುವೆಂಪುರವರು ಮೊದಲಿಗೆ ವಿದ್ಯಾರ್ಥಿಯಾಗಿ ಬರೆದಿರ್ತಕ್ಕಂಥ ಆಂಗ್ಲ ಭಾಷೆಯ ಕವನ ಸಂಕಲನ, ಅದಕ್ಕೆ 100 ವರ್ಷ, ಆ 100 ವರ್ಷ ಸಂಭ್ರಮದ ಕವನ ಸಂಕಲನವನ್ನು ಬಿಡುಗಡೆ ಕಾರ್ಯಕ್ರಮ ಡಿಸೆಂಬರ್ 29 ನಡೆಯಿತು.
ಏರ್ಪಡಿಸಿರುವ ಈ ಅಪರೂಪದ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ನನ್ನನ್ನು ಒಬ್ಬನನ್ನು ಪರಿಗಣಿಸಿ ಪ್ರಶಸ್ತಿಯನ್ನು ನೀಡಿದ್ದಕ್ಕೆ ನಾನು ಶಿವಶಂಕರ್ ಅವರಿಗೆ ಮತ್ತು ಅವರೆಲ್ಲ ಪದಾಧಿಕಾರಿಗಳಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ.
ಏನು ಮೈಸೂರಿನ ಕಣ್ಮಣಿಗಳು ಇಬ್ಬರು, ರಾಜಶೇಖರ್ ಕೋಟಿಯವರು, ಮಹದೇವ್ ಪ್ರಸಾದ್ ಅವರು, ಬಹುಶಃ ಪತ್ರಿಕಾ ಧರ್ಮವನ್ನ ಬಹಳ ಪ್ರಬುದ್ಧವಾಗಿ ಚಿಂತನಾಶೀಲವಾಗಿ ನಡೆಸಿಕೊಂಡು ಇವತ್ತು ಒಂದು ಕನ್ನಡದ ಶುದ್ಧ Kannada ಪತ್ರಿಕೆ ಅಂತ ಹೇಳಿದ್ರೆ ಆಂದೋಲನ ಪತ್ರಿಕೆ, ಅದನ್ನ ನಡೆಸ್ಕೊಂಡು ಹೋಗ್ತಿರುವಂತಹ ಕೋಟಿಯವರ ಚೇತನಕ್ಕೆ ನಮ್ಮ ಪ್ರಬುದ್ಧ ರಾಜಕಾರಣಿ ಮಹದೇವ್ ಪ್ರಸಾದ್ ಅವರು, ಇವರಿಬ್ಬರ ಜೊತೆನೂ ನನಗೆ ಒಡನಾಟ ಇತ್ತು.
ನಮ್ಮ ನೆಲದ ರಾಜಶೇಖರ್ ಕೋಟಿ ಸಾಹೇಬರು ಅವ್ರ ಬಗ್ಗೆ ಒಂದೇ ಒಂದು ವಿಷಯ ಹೇಳ್ಬೇಕು. ಯಾಕೆ ಅಂದ್ರೆ ಅವ್ರ ಮೊದಲನೇದಾಗಿ ಪ್ರಿಂಟಿಂಗ್ ಪ್ರೆಸ್ ಇದ್ದಿದ್ದು ನಮ್ಮನೆ ರೋಡಲ್ಲಿ ಫಸ್ಟ್ ಸರ್ತಿಪುರ ಫಸ್ಟ್ನಲ್ಲಿ ಅವ್ರ ಪ್ರಿಂಟಿಂಗ್ ಪ್ರೆಸ್ ಒಂದು ಸೆಟ್ ಎಲ್ಲ ಇಟ್ಕೊಂಡಿದ್ರು. ಆ ದಿನ ಎಲ್ಲ ನೋಡ್ತಿದ್ವಿ, ಚಿಕ್ಕ ಮಕ್ಕಳಿದ್ವಿ ನಾವೆಲ್ಲ. ಪಾಪ ಅವರೊಬ್ಬರೇ ಸೈಕಲಲ್ಲಿ ಪೇಪರ್ ತಗೊಂಡ್ತಿರ್ತಾರಲ್ಲ ಅಂತಲ್ಲ. ಅವರ ಬೆಳವಣಿಗೆ ನೋಡಿ ನಾವು ಮುಂದೆ ಕಲಿಬೇಕು ಅಂತ ಅನ್ಕೊಂಡು ಮುಂದಿನ ದಿನಗಳಲ್ಲಿ. ಯಾಕೆ ಯಾವತ್ತೂ ಕೂಡ ಕಷ್ಟಪಟ್ಟರೆ ಯಾವತ್ತೂ ಬೆಲೆ ಸಿಗುತ್ತೆ ಅನ್ನೋದಕ್ಕೆ ಅವರೇ ನಮ್ಮ ಒಂದು ಮೂಲ ಕಾರಣ ನನ್ನ ಭಾವನೆ.
ಎದುರಿಗೆ ವಿರಳವಾಗಿರುವ ಸಹೃದಯ ಬಂಧು ಭಗಿನಿಯರೇ, ಇದೊಂದು ಅಭೂತಪೂರ್ವವಾದ ಅದ್ಭುತವಾದ ಒಂದು ಸಮಾರಂಭ. ನಾನು ಅಂದುಕೊಂಡಿದ್ದೆ ಸಂಜೆ 6 ಗಂಟೆಯ ವೇಳೆಗೆ ಯಾವುದೋ ಆಹಾರ ಪತ್ರಿಕೆಯಲ್ಲಿ ರಾತ್ರಿ 6 ಗಂಟೆಗೆ ಹಾಕಿದ್ದಾರೆ, ಅವರ ಕಾರ್ಯಕ್ರಮದಲ್ಲಿ ಹೆಸರಿದೆ. ಸಂಜೆ 6 ಗಂಟೆ ಹೊತ್ತಿಗೆ ಮಳೆ ಬರಬಹುದು ಅಂತ ನಾನು ಅಂದ್ಕೊಂಡಿದ್ದೆ. ಆದರೆ ಮಳೆಗೆ ನಾವು ಕೃತಜ್ಞರಾಗಿರಬೇಕು, ಮಳೆ ಬರದೇ ಇದ್ದುದರಿಂದ. ಇನ್ನೊಂದು ಅರ್ಥದಲ್ಲಿ ಮಳೆ ಬರಲಿ ಬರದೇ ಇರಲಿ, ಮಳೆಗೆ ಬೆಳೆಗೆ ನೇಗಿಲ ಯೋಗಿಗೆ ನಮ್ಮ ಧನ್ಯವಾದಗಳು ಸಲ್ಲಬೇಕು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.